ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಸುನಂದಾ ಕುಲಕರ್ಣಿ ಅವರು. ಅವರು ತಮ್ಮ ಎಂ ಬಿ ಬಿ ಎಸ್ ಡಿಗ್ರಿಯಲ್ಲಿ ಗೈನೆಕೋಬಿ ಅಂದ್ರೆ ಪ್ರಸೂತಿ ತಜ್ಞ ಮತ್ತೆ ಇದರಲ್ಲಿ ಗೋಲ್ಡ್ ಮೆಡಲ್ ತಗೊಂಡು ಪಾಸ್ ಆದಂಥವ್ರು. ಮುಂದೆ ಎಂ ಡಿ ಮಾಡಿ ವೈದ್ಯಕೀಯ ವೃತ್ತಿಯನ್ನ ಸುದೀರ್ಘವಾಗಿ ನಡೆಸಿ ಬೆಂಗಳೂರು ಮೆಡಿಕಲ್ ಕಾಲೇಜು ಮತ್ತೆ ವಾಣಿ ವಿಲಾಸದಿಂದ ಹೆಡ್ ಆಫ್ the department ಆಗಿ ರಿಟೈರ್ಡ್ ಆಗಿ ಪ್ರವೃತ್ತಿಯಲ್ಲಿ ಲೇಖಕಿಯಾಗಿ ಹತ್ತು ಹಲವು ಕೃತಿಗಳನ್ನ ಸಮಾಜದ ಹಿತಕ್ಕಾಗಿ, ಸಮಾಜದಲ್ಲಿ ಅರಿವು ಮೂಡಿಸೋಕ್ಕಾಗಿ ಬರೆದಂಥವ್ರು. ಈಗ ಚಿನ್ಮಯ ಮಿಷನ್ನಲ್ಲಿ ಅವರು ತಮ್ಮ ವೃತ್ತಿಯನ್ನ ಮುಂದುವರಿಸಿದ್ದಾರೆ, ಸೇವೆಯನ್ನ. ಹಾಗಾಗಿ ಅವರನ್ನ ಬರ್ಮಾಡ್ಕೊಳ್ಳೋಣ. ನಮಸ್ಕಾರ ಡಾಕ್ಟರ್ ಸುನಂದ ಅವರೇ.
ನಮಸ್ಕಾರ. ನಮಗೆ ಆಮೇಲೆ ಒಂದು ಇದನ್ನ ಇದೊಂದು ಸಂಧಿ ಮಾಡಿಕೊಟ್ಟಿದ್ದಕ್ಕೆ ನಾನು ನಿಮಗೆ ಧನ್ಯವಾದಗಳನ್ನು ಹೇಳ್ತೀನಿ.
ಧನ್ಯವಾದ. ಆ ನಿಮಗ್ ಗೊತ್ತಿದ್ದಂಗೆ ಡಾಕ್ಟರ್ ಸುನಂದ ಅವರೇ, ಆ ಮೂವತ್ತು ನಲ್ವತ್ತು ವರ್ಷದ ಹಿಂದೆ ಎಲ್ಲೇ ಕಾರ್ಯಕ್ರಮ, ಎಲ್ಲೇ ಮದ್ವೆ ಮುಂಜೆಗೆ ಹೋದ್ರೆ ಹೆಣ್ಮಕ್ಳು ನೋಡಿದ ತಕ್ಷಣ ಡಾಕ್ಟರ್ ಅಂದ ತಕ್ಷಣ ಆ, ಸೊಂಟ ನೋವು, ಇಲ್ಲ ಬಿಳೆ ಬಟ್ಟೆ ಅಂತ, ಇಲ್ಲ ಬ ಕೆಂಪು ಬಟ್ಟೆ ಅಂತ ಬರೋರು. ಈಗ ಅದಿಲ್ಲ. ಈಗ ಯಾರು ಕೇಳಿದವರೆಲ್ಲ P C O D, P C O D, P C O D ಅಂತ. ಚಿಕ್ಕ ಚಿಕ್ಕ ಯುವತಿಯರು ಕೂಡ ಪಿ ಸಿ ಓ ಡಿ ಅಂತಂತಾರೆ. ಯಾರು ಬಿಳೆ ಬಟ್ಟೆ ಅಂತ ಹೇಳೋದೇ ಇಲ್ಲ. ಸೊ ಹಾಗಾಗಿ ಇದೇನು ಪಿ ಸಿ ಓ ಡಿ ಅಂದ್ರೆ ಏನು ಅಂತ ದಯವಿಟ್ಟು ತಿಳಿಸ್ಕೊಡಿ.
ಈಗ ಕಾಲ ಬದಲಾಗಿದೆ.
ಹ್ಮ್.
ಈಗೇನಂದ್ರೆ ಹೊಸ ಡಾಕ್ಟರ್ ಒಬ್ರು ಬಂದಾರೆ. ಅವ್ರು ಏನಂದ್ರೆ ಗೂಗಲ್ ಡಾಕ್ಟರ್. ಅದಕ್ಕೆ ತಮ್ಗೇನಾದ್ರೂ ಆದ ಕೂಡಲೇ ಅವರು ಅದ್ರಾಗ ಓದ್ಕೊಂಡು ತಾವೇ ಏನೋ ಒಂದು ಡಯಾಗ್ನೋಸ್ ಮಾಡ್ಕೊಂಡು ಬರ್ತಾರೆ. ಅದು ಪಿ ಸಿ ಓಡಿ ಇರ್ಬೋದು, ಇರ್ಲಿಕ್ಕಿಲ್ಲ. ಅದಕ್ಕೆ ಆದ್ರೆ ಪಿ ಸಿ ಓಡಿ ಅಂದ್ರೆ ಏನು ಅಂತ ಅದ್ರೊಳಗೆ ಮೂರ್ನಾಲ್ಕಿದೆ.
ಹಾ.
ಎಷ್ಟೊಂದ್ಸಲ ನಾವು ಸ್ಕ್ಯಾನ್ ಮಾಡಿದಾಗ ಅವ್ರು ಪಿ ಸಿ ಓ ಎಂ ಅಂತ ಬರ್ದಿರ್ತಾರೆ.
ಹ್ಮ್.
ಆಮೇಲೆ ಇನ್ನೊಂದು ಪಿ ಸಿ ಓ ಎಸ್ ಇರ್ಬೋದು, ಪಿ ಸಿ ಓಡಿ ಇರ್ಬೋದು.
ಹಾ. ಪಿ ಪಿ ಸಿ ಓ ಎಸ್ ಅಂತ ಬರೀತಾರೆ. ಅದೇನು ವ್ಯತ್ಯಾಸ ಎರಡರಲ್ಲೂ ಅಂತ? ಹಾ.
ಇದು ಪಿ- ಅದ್ ಐ- ಅದಕ್ಕೇನ್ ಅದೇನಿದ್ರು ಒಟ್ಟು ಜನ ನಾವು ಪಿ ಸಿ ಓಡಿನೋ ಪಿ ಸಿ ಓ ಎಸ್ ಅಂತಂದು ಬಂದ್ಬಿಡ್ತಾರೆ.
ಹ್ಮ್.
ಸೊ ಪಿ ಸಿ ಓಡಿ ಅಂತಂದ್ರೆ ಪಾಲಿಸಿಸ್ಟಿಕ್ ಓವರಿ. ಓವರಿ ಅಂದ್ರೆ ಅಂಡಾಶಯ. ಈ ನಮ್ದು ಗರ್ಭಾಶಯದ ಬಾಜುಕ ಎರಡು ಎರಡೂ ಪಕ್ಕದಲ್ಲಿ ಒಂದೊಂದು ಅಂಡಾಶಯ ಇರ್ತವೆ.
ಹ್ಮ್.
ಸೊ ಪ್ರತಿ ತಿಂಗಳ ಈ ಈ ಅಂಡ ಈ ಕಡೆಯಿಂದಲೇ ಬರ್ತದೆ ಅಥವಾ ಈ ಕಡೆಯಿಂದಲೇ ಬರ್ತದೆ.
ಹೌದು.
ಆಮೇಲೆ ಅವಳು ಗರ್ಭವತಿ ಆದ್ಮೇಲೆ ಅದು ಆ ಗ- ಗರ್ಭಾಶಯದೊಳಗೆ ಈ ಇದು ಭ್ರೂಣ ಬೆಳೀತದೆ.
ಹ್ಮ್. ಹಾ.
ಆದ್ರೆ ಈ ಪಿ ಸಿ ಓಡಿ ಅಂದ್ರೆ ಈ ಈ ಈ ಎರಡು ಅಂಡಾಶಯಗಳಿರ್ತಾವ ಅಂದ್ರೆ ಈ ತಮ್ದು ಸೈಜ್ ಇರೋದ್ರಕ್ಕಿಂತಾನು ದಪ್ಪಗಾಗಿ ದೊಡ್ಡದಾಗ್ತವೆ.
ದೊಡ್ಡದಾಗಿರುತ್ತೆ. ಹಾ, ದೊಡ್ಡದಾಗಿರುತ್ತೆ. ಹ್ಮ್.
ಈಗ ನಾರ್ಮಲ್ ಸೈಜು ಒಂದು ವಾಲ್ಯೂಮ್ನಾಗ ನಾ ಹೇಳ್ತೀನಿ, ಒಂದು four to less than ten, ಹತ್ತರ ಹತ್ತರಿಗಿಂತ ಕಡಿಮೆ ಇರ್ಬೇಕದು.
ಹಾ. ಒಂದು ಲಿಂಬೆ ಹಣ್ಣಷ್ಟು.
ಹ್ಮ್, ಅಷ್ಟಂತ ಅನ್ಕೋಬಹುದು.
ಹ್ಮ್.
ಫೈವ್ ಇಂಟು ತ್ರೀ ಇಂಟು ಹಿಂಗಂತ ಅನ್ಕೊಂಡು ಅದನ್ನ.
ಹ್ಮ್.
ಆದ್ರೆ ಏನಂದ್ರೆ ಈ ಪಿ ಸಿ ಒಡಿ ಒಳಗೂ ದಪ್ಪಗಾಗ್ಬಿಡ್ತಾವು, ಬೆ- ಬೆಳಿತಾವ್.
ಹ್ಮ್.
ಆದ್ರೆ ಇನ್ನು ಅಷ್ಟ್ ಬೆಳಿತಾವ ಅಂತಂದು ಹಂಗಂತಂದ್ರು ಆ, ಅಂಡ ಅಂಡ ಹೊರಗ್ ಬರ್ತದೆ ಅಂತಿಲ್ಲ, ಅಂಡ ಒಳಗೆ ಕೂತಿರ್ತವೆ ಅದು.
ಹ್ಮ್.
ಹೀಗಾಗಿ ಅವ್ರಿಗೆ ಮಕ್ಕಳಾಗೋದಿಲ್ಲ.
ಅಯ್ಯೋ ಪಾಪ. ಹ್ಮ್.
ಆಮೇಲೆ ಅದ್ರದ್ದು ಮೇಲೆ ಒಂದು ಕವಚ ಅಂತ ಏನಿರ್ತದೆ, ಅದು ದಪ್ಪಗಾಗ್ಬಿಟ್ಟಿರ್ತದೆ. ಅದು ಅಂಡನ ಹೊರಗೆ ಬಿಡೋದೇ ಇಲ್ಲ ಅದು.
ಬ- ಹೊರಗಡೆ ಬರಕ್ಕೆ ಬಿಡಲ್ಲ.
ಹೊರಗೆ ಬಿಡ್ಲಿಲ್ಲ, ಈ ತರ ಆಗ್ತಿರ್ತದೆ. ಸೊ ಇದು P C O D, P C O M ಏನಂದ್ರೆ, ನೀವು ಒಬ್ರು ಸ್ಕ್ಯಾನಿಂಗ್ ಎಲ್ಲೋ ಹೋಗಿರ್ತಾರೆ, ಅದು ಅವ್ರು ಪಿ ಸಿ ಒ ಎಂ ಅಂತ ಬರ್ತಾರೆ. ಅಂದ್ರೆ ಮಾರ್ಫಾಲಜಿ. ಮಾರ್ಫಾಲಜಿ ಅಂದ್ರೆ ಅದು ಹೊರಗಡೆ ಹೇಗೆ ಕಾಣಿಸ್ತದೆ ಅಂತ. ನೀವು ಬರೇ ಅಂಡಾಶಯ ಒಂದ್ ಚೂರು ದೊಡ್ಡದಕ್ಕೆ ಅದ್ರೊಳಗೆ ಒಳಗೆ ಸಣ್ಣ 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 ಸಣ್ಣದು ಈ ಫಾಲಿಕಲ್ಸ್ ಅಂತ ಇರ್ತಾವೆ. ಹಾ.
ಹ್ಮ್ ಹ್ಮ್.
ಆ, ಇದು ಆ- ಆ- ಅಂಡಗಳು, ಅಂಡಾಶಯದೊಳಗೆ ಅಂಡಗಳಿರ್ತಾವ. ಅದ್ರ ಸುತ್ತಲೂ ಸಣ್ಣ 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 ಇರ್ತಾವ ಅವು. ಅದು ಒಂದ್ ತಿಂಗಳಿಗೆ ಒಂದ್ ಈ ಕಡೆ ಈ ಕಡೆ ಬರ್ತದೆ ಅಂತ ನಾನು ಈಗಾಗಲೇ ಹೇಳಿದೆ. ಆದ್ರೆ ಏನಾಗ್ತದೆ ಅಂತಂದ್ರೆ ಈ ಸ ಈ ಆ ಅಂಡಗಳು ಅದ್ರೊಳಗೆ ಅದಕ್ಕೆ ನೆಕ್ಲೆಸ್ ಪ್ಯಾಟರ್ನ್ ಅಂತ ಹಿಂಗ ಹಿಂಗ್ ಸಾಲಾಗಿ ಅವು ಕಾಣಿಸ್ತವೆ. ಅದು ಅದಕ್ಕೆ ಅವ್ರೇನ್ ಬರ್ದಿರ್ತಾರೆ ಅಂದ್ರೆ P C O S morphology ಅಂತ, ಅದಕ್ಕೆ ಪಿ ಸಿ ಒ ಎಂ ಅಂತ ಬರ್ದಿರ್ತಾರೆ.
ಹಾ, ಹಾ.
ಹಾ.
ಹಾ. ಅಂದ್ರೆ ಆ ತರ ಕಾಣ್ತಾ ಇದೆ ಅಂತ.
ಅದು ಎಲ್ಲಾ ಪಿ ಸಿ ಅಂತ ಅಷ್ಟೇ. ಅದ್ರ ಅರ್ಥ ನಿಮ್ಗೆ ಅದು ಇದೆ ಅಂತ ಏನಲ್ಲ.
ಕಾಯಿಲೆ ಇದೆ ಅಂತಲ್ಲ. ಹಾ.
ಅದೇ.
ಹ್ಮ್ ಹ್ಮ್.
ಹಾ, ಇ- ಇರುದಿಲ್ಲ. ಯಾಕೆಂದ್ರೆ ಇವು ಈ ಚಿಕ್ಕ ಇದು ಅಡೋಲಸೆಂಟ್ ಅಂದ್ರೆ ಈ ಇದು ಇರ್ತಾರಲ್ಲ ಕಿಶೋರಿಯರು, ಈ ಕಿಶೋರಾವಸ್ಥೆ ಒಳಗೆ ಅಂದ್ರೆ ಹದಿಮೂರರಿಂದ ಹತ್ತೊಂಬತ್ತು ಈ ವರ್ಷದೊಳಗೆ ಇರ್ತದಲ್ಲ ಹುಡುಗಿಯರಿಗೆ, ಅವಾಗ ಒಂದೊಂದ್ಸಲ ಅವು ಜಾಸ್ತಿ ಇದ್ದೇ ಅವು ಬೆಳಿತಾ ಇರ್ತಾರೆ, ಅದು ಇರ್ತಾವ ಅವು ಅವು ನಾರ್ಮಲ್ ಇರ್ತಾವ ಅವು.
ಹಾ. ಹ್ಮ್. ಇಪ್ಪತ್ತೊಂದು, ಇಪ್ಪತ್ನಾಲ್ಕು.
ಅದಕ್ಕೆ ಅದಕ್ಕೆ ಅವು ಅದೇ ಇದೆ ಅಂತ ಅವ್ರೇನ್ ತಿಳ್ಕೊಳ್ಳೋ ಕಾರಣ ಇಲ್ಲ. ಹ್ಮ್ ಆ- ಅಂದ್ರೆ ಯಾಕಂದ್ರೆ ಅವರು ಈ ಗೂಗಲ್ ಹಂಗ್ ನೋಡ್ಕೊಂಡು ಹಂಗಿದೆ ಅಂತ ತಿಳ್ಕೊಂಡು ಬಂದಿರ್ತಾರೆ.
ಹಾ.
ಅದು ಅದೇನು ಹಂಗೇನು ಇರ್ಬೇಕಂತಿಲ್ಲ, ಆದ್ರೆ ಅದಕ್ಕೆ ಸಿಂಪ್ಟಮ್ಸ್ ಇರ್ತಾವು.
ಹ್ಮ್.
ಇನ್ನೊಂದು P C O D, P C O S, ಪಾಲಿಸಿಸ್ಟಿಕ್ ಓವರಿ ಹಾ, ಡಿಸೀಸ್ ಅಂದ್ರೆ ಹೌದು ಅಂಡ ಇದ್ದಾವೆ, ಅವ್ರಿಗೆ ಮ- ಮ- ಮಕ್ಕಳಾಗ್ತಿಲ್ಲ, ಅವು ಆ- ಇದು ದೊಡ್ಡದಾಗಿದಾವೆ.
ಹ್ಮ್. ಇದು ವ್ಯತ್ಯಾಸ ಏನು ಅಂತ. ಹ್ಮ್. ಕಾಯಿಲೆ. ಹ್ಮ್.
ಆದ್ರೆ ಅದ್ರದ್ದು ಪಿ ಸಿ ಓ ಡಿ ಅದು. ಪಿ ಸಿ ಓ ಎಸ್ ಅಂದ್ರೆ ಸ್ವಲ್ಪ ಅದಕ್ಕಿಂತ ದೊಡ್ಡದು ಸಿಂಡ್ರೋಮ್. ಸಿಂಡ್ರೋಮ್ ಅಂದ್ರೆ ಅದ್ರೊಳಗೆ ಅನೇಕ ಲಕ್ಷಣ ಗುಣಲಕ್ಷಣಗಳು ಹಾ.
ಹಲವು ಬೇರೆ ಬೇರೆ ಲಕ್ಷಣಗಳೆಲ್ಲ ಸೇರ್ಕೊಂಡ್ಬಿಟ್ಟು ಒಂದು ಸಿಂಡ್ರೋಮ್ ಅಂತ.
ಸೇರ್ಕೊಂಡು ಅದಾಗಿರ್ತವೆ.
ಹ್ಮ್.
ಸೊ ಅದ್ರೊಳಗೆ ಅವ್ರೇನು ದ- ದಪ್ಪ ಆಗಿರ್ತಾರೆ, ಅದು ಉಳ್ದು ಆಮೇಲೆ ಇದ್ರೊಳಗೆ ಪಿ ಸಿ ಓಡಿ ಇದ್ರೊಳಗೆ ಸ್ಕ್ಯಾನ್ ಕಾಣಿಸ್ತಿರ್ತದೆ. ಆಮೇಲೆ ಅವರು ಮಕ್ಕಳಾಗಿರುದಿಲ್ಲ. ಆಮೇಲೆ ಇದಕ್ಕೆಲ್ಲದಕ್ಕಿಂತ ಹೆಚ್ಚಿಗೆ ಅಂದ್ರೆ ಇನ್ಸುಲಿನ್ ರೆಸಿಸ್ಟೆನ್ಸ್. ಅಂದ್ರೆ ನಮ್ಮ ದೇಹದೊಳಗೆ ಪ್ಯಾನ್ಕ್ರಿಯಾಸ್ ಅಂದ್ರೆ ಮೇದೋಜೀರಕ ಗ್ರಂಥ.
ಡಯಾಬಿಟಿಸ್.
ಈ ಮೇದೋಜೀರಕ ಗ್ರಂಥದಿಂದ ನಮ್ಗೆ ಇನ್ಸುಲಿನ್ ಅಂತ ಒಂದು ರಸದೂತ ಬರ್ತಿರ್ತದೆ. ಈ ರಸದೂತ ಏನಂದ್ರೆ ನಾವು ತಿಂದ ಆ, ಸಕ್ಕರೆ ಅಂಶ ಅದೇನಿರ್ತದೆ ಒಟ್ಟ ನಾವು ತಿಂದದ್ದು ಅದನ್ನೆಲ್ಲ ಇದನ್ ಮಾಡ್ತದೆ, ಅದು ಏನು ಆ, ಪಚನ ಮಾಡ್ತಿರ್ತದೆ.
ಹೌದು.
ಇದ್ರದ್ದು ಆ, ಏನಂತಂದ್ರೆ ಅದು ರೆಸಿಸ್ಟೆನ್ಸ್ ಅಂದ್ರೆ ಅದು ಸಿಕ್ ಅದು ಎಷ್ಟಾಗ್ತದೆ ಅಷ್ಟು ತಂದು ಬಿಡುಗಡೆ ಮಾಡ್ತಿರ್ತದೆ. ಆದ್ರೆ ಅದ್ರದ್ದು ಪರಿಣಾಮ ಮಾತ್ರ ಆಗೋದಿಲ್ಲ.
ಹಾ. ಉಪಯೋಗ ಆಗೋದಿಲ್ಲ, ಉಪಯೋಗ ಆಗಲ್ಲ, ಪರಿಣಾಮ ಇರಲ್ಲ.
ಉಪಯೋಗ ಆಗೋದಿಲ್ಲ.
ಹ್ಮ್.
ಆಗುದಿಲ್ಲ. ಇದರಿಂದ ನಮ್ದು ಆ, ಸ- ರಕ್ತದೊಳಗಿನ ಸ- ರಕ್- ಸಕ್ಕರೆ ಅಂಶ ಜಾಸ್ತಿ ಆಗ್ಬಿಡ್ತಿರ್ತದೆ.
ಜಾಸ್ತಿ ಆಗ್ಬಿಡುತ್ತೆ.
ಹ್ಮ್.
ಹ್ಮ್.
ಸೊ ಈ ಪಿ ಸಿ ಓ ಎಸ್ ನೊಳಗೆ ಅವ್ರಿಗೆ ಇಲ್ಲೇ ಇಂತಲ್ಲೆಲ್ಲ ಆ, ಭುಜದ ಮೇಲೆ ಕಪ್ ಕಪ್ ಕಾಣಿಸ್ಬೋದು.
ಕಪ್ಪು ಕಾಣ ಹಾ, ಬಣ್ಣ.
ಹಾ.
ಹಾ.
ಆಮೇಲೆ ಅವ್ರಿಗೆ ದ ದಪ್ಪ ದಪ್ಪ ಇರ್ತಾರೆ. ಇನ್ನು ಅದೆಲ್ಲ ಸಿಂಡ್ರೋಮ್ ಅಂತಾರೆ ಅದಕ್ಕೆ.
ಹ್ಮ್ ಆಮೇಲೆ ಕೂದ್ಲೆಲ್ಲ ಬಂದ್ಬಿಟ್ಟಿರುತ್ತೆ.
ಬಹಳ ಲಕ್ಷಣ. ಹೌದು, ಅದೇ ಕು- ಕೂದ್ಲ ಬೆಳೆದಿರ್ತದೆ.
ಹ್ಮ್, ನಾವೇ ಅಲ್ಲ, ನಾವೇನ್ ಅನ್ಕೊಳ್ತೀವಿ, ಪ್ಯಾಂಟು ಶರ್ಟ್ ಹಾಕೊಂಡಿದ್ದಾರೆ ಅದಕ್ಕೆ ಕೂದಲು ಬಂದಿದೆ ಅಂತ.
ಅದಕ್ಕೆ ಅದು ಸಿಂಡ್ರೋಮ್.
ಅದು ಒಳಗಡೆ ಹಾರ್ಮೋನ್ ಇಂದ ಬಂದಿರುತ್ತೆ ಅಂತ ಗೊತ್ತಿಲ್ಲ.
ಹ್ಮ್ ಅದೇ. ಸೊ ಇದೇ ವ್ಯತ್ಯಾಸ ಏನಂದ್ರೆ P C O D, P C O S, P C O M, ಇದೇ ಅದು ವ್ಯ- ವ್ಯತ್ಯಾಸ.
hmm hmm ಆದ್ರೆ ಡಾಕ್ಟರ್ ಸುನಂದ್ ಅವರೇ, ಇತ್ತೀಚಿನ ದಿನದಲ್ಲಿ ನೋಡಿ, ಎಸ್ಪೆಷಲಿ ಕೊರೋನಾ ಬಂದ್ ಹೋದ್ಮೇಲೆ ಮಕ್ಕಳಲ್ಲಿ ಮತ್ತೆ ಯುವತಿಯರಲ್ಲಿ, ಈ ಅಡೋಲೆಸೆಂಟ್ ಅಂದ್ರೆ ಹದಿಹರೆಯದವರಲ್ಲಿ ಈ ಒಬೆಸಿಟಿ ಅಂದ್ರೆ ಸ್ಥೂಲಕಾಯ ವಿಪರೀತ ಜಾಸ್ತಿ ಆಗ್ಬಿಟ್ಟಿದೆ.
ಹ್ಮ್.
ನಿಮ್ ಹಾಗೆ ನನ್ನ ಹಾಗೆ ಇಲ್ಲ, ಇನ್ನು ಮದುವೆ ಮೊದ್ಲೇನೆ ಇಷ್ಟಿಷ್ಟು ದಪ್ಪ ದಪ್ಪಗಾಗಿರ್ತಾರೆ.
ಹ್ಮ್.
ಅವ್ರಿಗೆಲ್ಲರಿಗೂ ಪಿ ಸಿ ಓಡಿ ಆಗುತ್ತಾ ಅಥವಾ ಪಿ ಸಿ ಓಡಿಯಿಂದ ದಪ್ಪಗಾಗ್ತಾರ?
ಹಾ ಹಾ ಅಂದ್ರೆ ಪಿ ಸಿ ಓಡಿ ಕಾರಣ ಏನು ಅಂತ ನಾ ಹೇಳ್ತೀನಿ.
ಯಾವ್ದ್ರಿಂದ ಯಾವ್ದು ಅಂತ? ಹಾ.
ಹಾ ಅದಕ್ಕೆ ಅನೇಕ ಕಾರಣ ಇದೆ.
ಹಾ.
ಒಂದನೇದೇನಂತಂದ್ರೆ ಜೆನೆಟಿಕ್, ತಾಯಿಗಿರುತ್ತೆ, ಮ- ಅದ್ರ ತಾಯಿಯಿಂದ ಮಕ್ಕಳಿಗೆ.
ಹಾ.
ಈಗ ಎಷ್ಟೋ ಕ್ಯಾನ್ಸರ್ಸ್ ತಾಯಿಗಿದ್ರೆ ಮಕ್ಕಳಿಗೆ ಬರ್ತಾವಲ್ಲ, ಆ ಥರ ಈ ಪಿ ಸಿ ಓಡಿ ಒಂದು.
ಹ್ಮ್.
ಆಮೇಲೆ ಈಗ ಎರಡನೇದು ಏನಂತಂದ್ರೆ ಈ ಸ- ಸ- ಇದು ಏನಂತಂದ್ರೆ ಸೆಡೆಂಟ್ರಿ ಲೈಫ್, ಅಂದ್ರೆ ಕೂತಲ್ಲೇ ಕೂತ್ ಕೆಲಸ ಮಾಡೋದು, ಟೇಬಲ್ ವರ್ಕ್ ಇರ್ತದಲ್ಲ.
ಕೂತ್ಕೊಳ್ಳಿ ಆಲಸಿಗಳು ಆಲಸಿಗಳಾಗಿರೋದು.
ಮೊದ್ಲು ಆ, ಮೊದ್ಲಿನ ಕಾಲಕ್ಕೆ ಏನಾಗ್ತಿತ್ತಂದ್ರೆ ಹೆಣ್ಮಕ್ಳು ಮನೆ ಒಳಗಿದ್ರೆ ಬೀಸೋದು, ಕುಟ್ಟೋದು, ಬಾವಿಗೆ ಹೋಗಿ ನೀರ್ ತರೋದು, ಅವೆಲ್ಲ ಮಾಡ್ತಿದ್ರು.
ಕುಟ್ಟೋದು, ಬೀಸೋದು, ಸಾರಿಸೋದು ಎಲ್ಲ ಇರೋದು.
ಈಗ ಗ್ರೈಂಡರು, ಮಿಕ್ಸರು, ಆಮೇಲೆ ಕ- ಕಟ್ಟಿಗೆ ತಂದು ಎಲ್ಲ ಮಾಡೋದೇನಿಲ್ಲೇ ಇಲ್ಲ.
ಹ್ಮ್. ಏನಿಲ್ಲ, ಏನಿಲ್ಲ.
ಎಲ್ಲ ಕೂತಲ್ಲೇನೆ ಆಗ್ಬಿಡ್ತದೆ.
ಎಲ್ಲ ಆರಾಮ್, ಹೌದು ಹೌದು.
ಇನ್ನೇನಪ್ಪಾ, ಬ- ಬಟ್ಟೆ ಒಗೆಯೋದು ಕೂಡ ಇದು ಇಲ್ಲ. ಅದೇನು ಮಷಿನ್ ಹಾಕ್ಬಿಟ್ರೆ ಅದು ಮುಗಿಯುತ್ತೆ. ಬ- ಆಮೇಲೆ ಪಾತ್ರೆ ತಿಕ್ಕೋ ಪ್ರಾಬ್ಲಮು ಇಲ್ಲ. ಅದು ಒಂದು ಮಷಿನ್ ಹಾಕಿದ್ರೆ ಎಲ್ಲ ಮಷಿನ್ ಕೆಲಸ ಮಾಡ್ತಾರೆ, ಕೂತಲ್ಲೇ ಇವ್ರು ಕೂತಿರ್ತಾರೆ. ಇದು ಯಾರಿಗೆ ಅಂದ್ರೆ ಗೃಹಿಣಿಯರಿಗೆ.
ಇಲ್ಲ, ಕೆಲಸದವ್ರು ಮಾಡ್ತಾರೆ. ಹ್ಮ್ ಹ್ಮ್ ಹ್ಮ್
ಇದು ಗೃಹಿಣಿಯರಿಗೆ. ಇನ್ನ ಕೆಲ್ಸಕ್ಕೆ ಹೋದವ್ರು ಹೇಳ್ತೀನಿ, ಟೇಬಲ್ ವರ್ಕ್, ಕಂಪ್ಯೂಟರ್ನಾಗ ಕೂತಿರ್ತಾರೆ.
ಹ್ಮ್ ಹ್ಮ್
ಹೆಚ್ಚು ಕಮ್ಮಿಗೆ ಎಲ್ಲದಕ್ಕೂ ಕಂಪ್ಯೂಟರ್ ಬೇಕಾಗ್ತದೆ, ಕಂಪ್ಯೂಟರ್ನಾಗ ವರ್ಕ್ ಇರ್ತದೆ.
ಹ್ಮ್.
ಇನ್ನೇನು ಕೆಲವೊಬ್ರಿಗೆ ಮಾತ್ರ, ಈಗ ಪೊಲೀಸ್ ಡಿಪಾರ್ಟ್ಮೆಂಟು ಅಥವಾ ನಮ್ದು ಡಾಕ್ಟರ್ ಡಿಪಾರ್ಟ್ಮೆಂಟ್ನವ್ರಿಗೆ ನಾವು ಎದ್ದು ಓಡಾಡಿ, ಅಲ್ಲೇ ಓ ಇಲ್ಲೇ ಓಡಾಡಿ ಮಾಡ್ಬೇಕಾಗ್ತದೆ.
ಅಯ್ಯೋ, ನೀವು ಹಾಗಂತೀರಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಹೋಗಿದ್ದೆ, ಅಲ್ಲೂ ಇಷ್ಟಿಷ್ಟು ದಪ್ಪ ದಪ್ಪ. ಅವ್ರಿಗೆ ಸ್ಪೆಷಲ್ ಆಗಿ ಹೆಲ್ತ್ ಬಗ್ಗೆ ಲೆಕ್ಚರ್ ಕೊಡಕ್ ಹೋಗಿದ್ದೆ, ಎಲ್ಲ ಇಷ್ಟಿಷ್ಟು ದಪ್ಪ ದಪ್ಪ. ಗಂಡಸರು ಅಷ್ಟೇ, ಹೆಣ್ಮಕ್ಳು ಅಷ್ಟೇ, ಎಲ್ಲ ಹೊಟ್ಟೆ ದಪ್ಪ.
ಹ್ಮ್.
ಸೊ ಇದು ಹ, ಹ್ಮ್ ಹ್ಮ್ ಹ್ಮ್.
ಹಾ, ಅದಕ್ಕೆ ಇನ್ನೂ ಒಂದು ಕಾರಣ ಹೇಳ್ತೇನೆ ನಾನು. ಅದಕ್ಕೆ ಯಾಕೆ ಕಾರಣ ಅಂತಂದ್ರೆ ನಮ್ದು ತಿನ್ನೋ ಪದ್ಧತಿ ಬೇರೆ ಆಗಿದೆ. ಹ್ಮ್ ಹ್ಮ್.
ಆ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಆ, ನಾವು ಮ- ತಿನ್ನೋ ಪದ್ಧತಿ ಬೇರೆ.
ಆಹಾರ. ಹ್ಮ್
ಈಗ ನಾವು ಏನು ಯಾರ್ದಾರ ಮನ್ಯಾಗಾದ್ರೂ ಸ್ವೀಟು ಗೀಟು ಮಾಡಿದಾಗ ಅದು ಆಮ್, ಯಾವ- ಯಾವಾಗೋ ಒಂದು ಹಬ್ಬ ಹುಣ್ಣಿಮೆಗೆ ಮಾಡ್ತಿದ್ರು.
ಹ್ಮ್
ಈಗ ಯ- ಯಾವಾಗ್ಲೂ ರೆಡಿಮೇಡ್ ಮಾರ್ಕೆಟ್ನಾಗ ಸಿಗ್ತವೆ ಇವ್ರದ್ದು.
ಹ್ಮ್
ಆಮೇಲೆ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ತಾರಲ್ಲ, ಆ ಕೆಲ್ಸದೊಳಗೆ ಬಂದವ್ರಿಗೂ ಬೇಕಾದಷ್ಟು ಜನ ಅವ್ರದ್ದು ಯಾರ್ದೋ ಮಗನ್ ಬರ್ತ್ಡೇ, ಇವ್ರು ಯಾರ್ದೋ ಮನೆ ಗೃಹ ಪ್ರವೇಶ, ಯಾರ್ದೋ ಮನೆ ಯಾರ್ದೋ ಲಗ್ನ ಎಲ್ಲಂಗಾಗಿ ತಿಂತೀವಿ.
ಹ್ಮ್.
ಸೊ ಒಂದೇದೇನಂತಂದ್ರೆ
ಆದ್ರೆ ಡಾಕ್ಟರ್ ಸುನಂದ್ ಅವರೇ, ಬರೀ ಸ್ವೀಟ್ ಒಂದೇ ಅಲ್ಲ, ಜಂಕ್ ಫುಡ್ ತಿಂತಾ ಇದ್ದಾರಲ್ಲ, ಆ ಮೈದಾ ಮತ್ತೆ ಪ್ರಿಸರ್ವೇಟಿವ್ ಸಾಲ್ಟ್ ಇರೋದು, ಅದು ಡೇಂಜರಸ್ ಅನ್ಸುತ್ತೆ.
ತಿಂತಾರೆ. ಅದಕ್ಕೂ ಅದಕ್ಕೂ ಒಂದು ಕಾರಣ ಇದೆ. ಸೊ ಅದಕ್ಕೆ ಒಂದು ಎನ್ವಿರಾನ್ಮೆಂಟಲ್ ಕಾಸು ಅಂತಂದ್ರೆ ಒಂದು.
ಹ್ಮ್ ಹ್ಮ್. ಹಾ.
ಆಮೇಲೆ ಇನ್ನೊಂದೇನಂತಂದ್ರೆ ಡಯಟ್ರಿ ಹ್ಯಾಬಿಟ್ಸ್ ಅಂತಂದ್ರೆ ಅವ್ರದ್ದು ಊಟದ ಪದ್ಧತಿ ಬದಲಿ ಆಗಿದ್ದಕ್ಕೆ.
ಹ್ಮ್
ಆಮೇಲೆ ಇದು ಏನು ಕೂತಲ್ಲೇ ಕೂತ್ ಕೆಲಸ ಮಾಡೋದು, ಆ, ಓಡಾಡೋದು ಅದೇನಿಲ್ಲ.
ಹ್ಮ್ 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 ಹ್ಮ್
ಇನ್ನೊಂದು ಈಗ ಜೆನೆಟಿಕ್ ಅಂತೂ ಮುಂಚೆ ಹೇಳಿದೆ. ಇನ್ನೂ ಒಂದು ಕ- ಕಾರಣ ಏನಂತಂದ್ರೆ ಈಗ ಹೊಸದಾಗಿ ಅದನ್ನ ಹೇಳ್ತಾ ಇದ್ದಾರೆ, ಮೈಕ್ರೋಬಯೋಡೇಟಾ ಅಂತ.
ಹ್ಮ್.
ಅಂದ್ರೆ ಅಂದ್ರೆ ಅವ್ರದ್ದು ಗ- ಗ- ಇದು ಪಚನ ಮಂಡಳದೊಳಗೆ ಒಂದು ತರ ಇರ್ತವೆ, ಏನು ಬ್ಯಾಕ್ಟೀರಿಯಾ ಇರ್ತವೆ.
ಆ. ಹಾ.
ಆ ಅವು ಅವು ಆ, ಏನಂತಂದ್ರೆ ಸಕ್ಕರೆನ ಆ ಇದದು ಅದನ್ನ ಜಾ- ಜಾಸ್ತಿ ಅಬ್ಸಾರ್ಬ್ ಮಾಡ್ಕೊಂಡ್ಬಿಡೋದು ಅಂತ.
ಹಾ. ಮೆಟ ಮೆಟಬಾಲೈಸ್ ಮಾಡ್ತಾ ಇರುತ್ತೆ. ಹಾ.
ಅಂತವೆಲ್ಲ. ಹಾ, ಅದಕ್ಕೆ ಇವೆಲ್ಲ ಕಾರಣ ಇರ್ತಾವೆ. ಸೊ ಇವೆಲ್ಲ ಕಾರಣ.
ಹ್ಮ್ ಹ್ಮ್ ಹಾಗಾದ್ರೆ ಇದನ್ನ ಕಂಡು ಹಿಡಿಯೋದು ಹೇಗೆ?
ಹ್ಮ್.
ಯಾಕಂತಂದ್ರೆ ಅವರು ಮಕ್ಕಳಾಗ್ತಾ ಇಲ್ಲ ಅಂತ ಬಂದ್ ಬರೋದಾಗ ಆವಾಗ ಲೇಟ್ ಆಗಿರತ್ತೇನೋ. ಆ, ಆದ್ರೆ ಇನ್ನು ಹುಡುಗಿಯರು ಮದ್ವೆ ಆಗ್ಬೇಕು, ಮದ್ವೆ ಮೊದ್ಲೇನೆ ಅವರು ದಪ್ಪಗಾಗಿರ್ತಾರೆ, ಅವ್ರಿಗೆ ಮುಟ್ಟು ಸರಿ ಆಗ್ತಾ ಇರೋದಿಲ್ಲ, ಆ ಇರೆಗ್ಯುಲರ್ ಆಗಿ ಆಗ್ತಾ ಇರುತ್ತೆ. ಬ- ಆಮೇಲೆ ಟೈಮ್ ಸರಿಯಾಗಿ ಮದ್ವೆ ಮಾಡೋದು, ಡೇಟ್ ಇಡೋದು ಎಲ್ಲಾನು ಕಷ್ಟ ಆಗಿ ಹೋಗ್ಬಿಡುತ್ತೆ. ಹಾಗಾಗಿ ಈ ಇರ್ರೆಗ್ಯುಲರ್ ಪೀರಿಯಡು ಮತ್ತೆ ಮುಟ್ಟಾಗದೆ ಇರೋದು ಅಥವಾ ಜಾಸ್ತಿ ಸಲ ಆಗೋದು, ಆ, ಈ ತರ ಇದ್ದಾಗ ಅವರು ಹೇಗೆ ಹಾ ಹೌದು.
ಹೇಗೆ ಕಂಡುಹಿಡಿಬೇಕು ಅಂತನಾ? ಹೇಗೆ ಕಂಡುಹಿಡಿಬೇಕು ಅಂತ ಇದನ್ನ ಇವರು ಮೊದ್ಲೇದು ಎಲ್ಲ ಯಾವ- ಮ್- ಹೆಚ್ಚಾಗಿ ಎಲ್ಲರೂ ದಪ್ಪ ಆಗ್ತಾರೆ. ಕೆಲವೊಬ್ರು ಸ್- ತೆಳ್ಳಗಿದ್ರು ಅವ್ರಿಗೆ ಪಿ ಸಿ ಡಿ ಇರ್ತದೆ.
ಓ ಸರಿ, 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 ಸರಿ.
ಹಾ ಹಾ, ಅದ್ರೊಳಗೆ ಎರಡು ವೆರೈಟಿ ಇದೆ.
ಹಾ.
ತೆಳ್ಳಗಿದ್ದವ್ರಿಗೂ ಪಿ ಸಿ ಡಿ ಇರ್ಬೋದು, ದಪ್ಪಗಿದ್ದವ್ರಂತೂ ಇದ್ದೇ ಇರ್ತದೆ. ಆಮೇಲೆ ಅದು ಒಂದಾಯ್ತು. ಆಮೇಲೆ ಪೀರಿಯಡ್ಸ್ ಸರಿ ಆಗೋದಿಲ್ಲ ಅವ್ರಿಗೆ, ನೀವು ಹೇಳ್ದಂಗೆ.
ಹ್ಮ್.
ಅದು ಎರಡು ತಿಂಗಳಿಗೆ ಬರ್ಬೋದು, ಮೂರು ತಿಂಗಳಿಗೆ ಬರ್ಬೋದು. ಹಾ, ಈ ತರ ಅವ್ರದ್ದು ಪೀರಿಯಡ್ ಅಂದ್ರೆ ಅವರು ಋತುಮತಿ ಆದಾಗಿನಿಂದ ಮೊದಲಿನ ಮೂರು ವರ್ಷದೊಳಗೆ ನಾವು ಹಿಡಿಬಾರ್ದು ಅದು.
ಹ್ಮ್. ಮತ್ತೆ ಇದಕ್ಕೆ ಇನ್ವೆಸ್ಟಿಗೇಷನ್ಸ್ ಏನಾದ್ರೂ ಇದೆನಾ?
ಆ,
ಯಾವ್ದು ಪರೀಕ್ಷೆ ಮಾಡ್ಬಿಟ್ಟ?
ಇದೆ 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 ಇದೆ.
ಹಾ, ಹಾ.
ಸೊ ಇದು ಇದು ಆಮೇಲೆ ದ- ಮುಖದ ಮೇಲೆಲ್ಲ ಕೂದಲ ಅದೆಲ್ಲ ಬೆಳಿತಾವೆ. ಆಮೇಲೆ ಮಕ್ ಕೆಲವ್ರು ಮದುವೆ ಆದವ್ರಿಗೆ ಮಕ್ಕಳಾಗೋದಿಲ್ಲ. ಆಮೇಲೆ ಕೆಲವ್ರಿಗೆ ಡಿಪ್ರೆಷನ್ ಆಗ್ಬಿಡ್ತದೆ. ಹಾ.
ಹಾ.
ಆಮೇಲೆ ಕೂದಲಿನೊಳಗೂ ಚೇಂಜ್ ಆಗ್ಬಿಡ್ತದೆ. ಈ ತಲೆ ಮೇಲೆ ತಲೆ ಮೇಲೆ ಕೂದಲ, ಈ ಗಂಡಸರಿಗಿದ್ದಂಗೆ ಇಲ್ಲಿ ಸ್ವಲ್ಪ ಆ, ಕೂದಲ ಕಡಿಮೆ ಆಗ್ತದೆ.
ಹ್ಮ್. ಹಾ ಆಂಡ್ರಾಯ್ಡ್ ಆಂಡ್ರಾಯ್ಡ್ ಇದು ಹಿಂದೆ ರಿಸೀಡಿಂಗ್ ಹೇರ್ ಲೈನ್.
ಆಮೇಲೆ ಹಾ, ಆ ತರ ಬರ್ತದೆ.
ಹಾ.
ಆಮೇಲೆ ಬೈತ್ಲ ಸ್ವಲ್ಪ ದೊಡ್ಡದಾಗ್ತಾ ದೊಡ್ಡದಾಗ್ತದೆ.
ಹಾ ಹ್ಮ್
ಬೈತ್ಲ ದೊಡ್ಡದಾಗ್ತದೆ. ಆ ಆ, ಈ ತರ. ಆಮೇಲೆ ಇಲ್ಲಿ ಕಪ್ ಕಪ್ ಆಗ್ತದೆ ಇಲ್ಲೆಲ್ಲ ಕೆಲವೊಬ್ರಿಗೆ, ಹ್ಮ್ ಜಾಸ್ತಿ ಇದ್ದಾಗ. ಇದು ಅವ್ರದ್ದು ಗು- ಲಕ್ಷಣಗಳು. ಹಾ.
ಹಾ.
ಆಮೇಲೆ ಇದ ಮ- ಇನ್ನ ಇದು ಕಂಡು ಕಂಡು ಹಿಡಿಯೋದು ಹೇಗೆ ಅಂತ ಕಂಡು ಹಿಡಿಯೋದು ಹೇಗೆ ಅಂತಂದ್ರೆ ಆ, ಅದಕ್ಕೂ ಬ ಅದಕ್ಕೂ ಕ್ರೈಟೀರಿಯಾ ಅಂತ ಇದೆ.
ಇನ್ವೆಸ್ಟಿಗೇಷನ್ಸ್ ಹೇಳಿ.
ಹ್ಮ್ ಮ- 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 ಮೊದ್ಲೇ ಇದನ್ನ ಕಂಡು ಹಿಡಿದವರು nineteen thirty five Stein and Leventhal ಅನ್ನೋರು ಕಂಡು ಹಿಡಿದ್ರು.
ಹ್ಮ್ ಹ್ಮ್.
ಆಗಿನ ಕ್ರೈಟೀರಿಯಾ ಇಲ್ಲ, ಈಗ ಸ್ವಲ್ಪ ಬೇರೆ ಕ್ರೈಟೀರಿಯಾ ಆಗಿದೆ. ಅದೇನಂತಂದ್ರೆ ಒಂದೇದ್ದು ಅವ್ರಿಗೆ ಆ, ಮುಖದ ಮೇಲೆ ಇದು ಕೂದಲ ಇರ್ಬೇಕು ಅವ್ರಿಗೆ, ಕೂದಲ ಅದು ಇರ್ಬೇಕು. ಆಮೇಲೆ ಏನಂದ್ರೆ ಓವೇರಿಯನ್ ಡಿಸ್ಫಂಕ್ಷನ್ ಅಂತಂದ್ರೆ ಅವ್ರಿಗೆ ಸೈಕಲ್ ಇರ್ರೆಗ್ಯುಲರ್ ಆಗ್ತಿರ್ಬೇಕು. ಮೂರನೇದು ಏನಂದ್ರೆ ಸ್ಕ್ಯಾನ್ ಮಾಡಿದಾಗ ಅದು ಓವರಿ ದೊಡ್ಡದಾದದ್ದು ಅವೆಲ್ಲ ಕಾಣಿಸ್ಬೇಕು.
ಗೊತ್ತಾಗುತ್ತೆ.
ಅದ್ರದ್ದು ವಾಲ್ಯೂಮ್ ಟೆನ್ ಸೆಂಟಿಮೀಟರ್ ಇರಬೇಕು, ಕ್ರೈಟೀರಿಯಾ ಇದೆ.
ಹ್ಮ್
ಟೂ ಟು ಲೆವೆನ್ ಮಿಲಿಮೀಟರ್ ಇರಬೇಕು, ಅವೆಲ್ಲ ಕ್ರೈಟೀರಿಯಾ ಇದೆ ಅದು. ಆಮೇಲೆ ಇದ್ರೊಳಗೂ ಮೂರ್ನಾಲ್ಕು ವೆರೈಟಿ ಇದೆ. ಅದ್ರೊಳಗೆ ಎ ಬಿ ಸಿ ಡಿ ಅಂತಾರೆ. ಅದ್ರೊಳಗೆ ಮ- ಮೂರು ಇದ್ರೆ ಎ ಎ ಅಂತ ಅನ್ಬೋದು.
ಅಲ್ಲ, ಈಗ ಅದಕ್ಕೆ ಟ್ರೀಟ್ಮೆಂಟ್ ಏನು ಅಂತ, ಸಮಯದ ಅಭಾವ. ಹಾ.
ಅವಾಗ ಕ- ಗೊತ್ತಾಯ್ತು. ಈಗ ಟ್ರೀಟ್ಮೆಂಟ್ ಏನಂದ್ರೆ ಅವ್ರಿಗೆ ಏನ್ ಕಂಪ್ಲೇಂಟ್ ಇರ್ತದೆ ಅದ್ರ ಮೇಲೆ ಟ್ರೀಟ್ಮೆಂಟ್. ಈಗ ಇದು ಸಣ್ಣ ಹುಡುಗಿ ಇರ್ತಾಳೆಗೆ, ಅವಳಿಗೆ ನೀವು ಆ, ಮ- ಮಕ್ಕಳಾಗ್ಲಿ ಅಂತ ಮಾತ್ರ ಕೊಡ್ಲಿಕ್ಕೆ ಆಗುದಿಲ್ಲ.
ಹಾ.
ಅವಾಗ ಸೈಕಲ್ ಇರ್ರೆಗ್ಯುಲರ್ ರೆಗ್ಯುಲರ್ ಆಗ್ಬೇಕಂದ್ರೆ ಮೊದ್ಲೇದೇನಂದ್ರೆ ಅವ್ರ ಲೈಫ್ ಸ್ಟೈಲ್ ಚೇಂಜ್ ಆಗ್ಬೇಕು.
ಹ್ಮ್.
ಅವರು ಜಿಮ್ಗೆ ಹೋಗ್ಬೇಕು, ಕೆಲಸ ಮಾಡ್ಬೇಕು, ಆಮೇಲೆ ಜಂಕ್ ಫುಡ್ ತಿನ್ಬಾರ್ದು, ಇದನ್ನೆಲ್ಲ ಅವ್ರು ಮಾಡ್ಬೇಕು.
ಹೌದು. ಎಕ್ಸರ್ಸೈಸ್ ಮಾಡ್ಬೇಕು, ವ್ಯಾಯಾಮ ಮಾಡ್ಬೇಕು.
ಅವಾಗ ಅದು ಅದು ಎಕ್ಸರ್ಸೈಸ್ ಎಲ್ಲ ಮಾಡ್ಬೇಕು ಅವರು. ಹಾ.
ಹ್ಮ್.
ಅದು ಅದು ಎರಡನೇದೇನಂತಂದ್ರೆ ಅವರು ಹಾ ಎರಡನೇದೇನಂದ್ರೆ ಅವರು ತಮ್ಮ ಡಯಟ್ ಚೇಂಜ್ ಮಾಡಿ ಡಯಟ್ ಚೇಂಜ್ ಮಾಡಬೇಕು, ಎಕ್ಸರ್ಸೈಸ್ ಮಾಡಬೇಕು.
ಹ್ಮ್.
ಮೂರನೇದು ಅವ್ರಿಗೆ ಸೈಕಲ್ ರೆಗ್ಯುಲರ್ ಆಗಬೇಕು ಅಂದ್ರೆ ಅದಕ್ಕೆ ನಾವು ಮಾತ್ರೆ ಕೊಡ್ತೀವಿ. ಆಮೇಲೆ ಇಲ್ಲ ಮದುವೆ ಆಗಿದೆ, ನಮ್ಮ ಮಕ್ಕಳಾಗಿಲ್ಲ ಅಂದ್ರೆ ಅದಕ್ಕೆ ಮಾತ್ರೆ ಕೊಡ್ತೀವಿ.
ಓಕೆ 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 ತುಂಬಾ
ಆಮೇಲೆ ಇನ್ನ ಆಮೇಲೆ ಇರ್ ಸೈಕಲ್ ಇರ್ರೆಗ್ಯುಲರ್ ಆಗಿದೆ, ಮುಟ್ ನಿಲ್ಲಿಕ್ ಬಂದಿರ್ತದೆ, ಅವಾಗ ಅವರು ಸೈಕಲ್ ಇರ್ರೆಗ್ಯುಲರ್ ಅಂದ್ರೆ ಅವಾಗ ನಾವು ಅವ್ರಿಗೆ ಡಿ ಅಂಡ್ ಸಿ ಮಾಡ್ತೀವಿ. ಯಾಕೆಂದ್ರೆ ಇದ್ರ ದುಷ್ಪರಿಣಾಮ ಬಹಳ ಇದೆ. ಏನಂದ್ರೆ ಬಹಳ ದಿವಸ ಪಿ ಸಿ ಓಡಿದವ್ರಿಗೆ ಅವ್ರಿಗೆ ಮುಂದೆ ಎಂಡೋಮೆಟ್ರಿಯಲ್ ಕಾರ್ಸ್ ಕಾರ್ಸ್ ಕ್ಯಾನ್ಸರ್ ಅಂತ ಬರ್ಬೋದು, ಡಯಾಬಿಟಿಸ್ ಬರ್ತದೆ, ಹೈಪರ್ ಟೆನ್ಷನ್ ಬರ್ತದೆ, ಆಮೇಲೆ ಇದು ಇದು ಮ- ಹೆಚ್ಚಿನ ರಿಸ್ಕ್.
ಓಕೆ, ಅಂತೂ ನೀವು ಹೇಳೋದೇನು ಅಂತಂದ್ರೆ ಎಲ್ಲಾ ಅನಾಹುತಗಳು ಮಹಿಳೆಯರಲ್ಲಿ ಆಗ್ಬಾರ್ದು ಅಂದ್ರೆ ಈ ಪಿ ಸಿ ಓಡಿಗೆ ಸರಿಯಾದ ಸಮಯಕ್ಕೆ ಸೂಕ್ತವಾದ ಟ್ರೀಟ್ಮೆಂಟ್ಗೆ ಅವ್ರು ಸ್ತ್ರೀ ರೋಗ ತಜ್ಞರ ಹತ್ರ ಬರಬೇಕು ಅಂತ. ತುಂಬಾ ತುಂಬಾ ಧನ್ಯವಾದಗಳು.
ನಮಸ್ಕಾರ.